ಎಲ್ಲ ಧನ್ಯರೇ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿದ್ದು ಬಿಂದ ಅಂತ ಎಲ್ಲ ಅಕ್ಕ ತಂಗಿಯರೇ ಪತ್ರಿಕಾ ಮಿತ್ರರೇ ಇವತ್ತು ಕಾರ್ಯಕ್ರಮದ ಮೂಲ ಉದ್ದೇಶ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರರಂದು ದೀರ್ಘ ಭವ ಕಾರ್ಯಕ್ರಮದ ಪೂರ್ವಭಾವ ಸಭೆಯನ್ನು ಇವತ್ತು ನಾಲ್ಕು ಪಂಚಾಯತ್ಗಳಿಂದ ಮಾಡಿದೀವಿ ಈಗ ಎಲ್ಲ ನಾಲ್ಕ ಪಂಚಾಯತಿಗಳಲ್ಲಿ ಎಲ್ಲ ಹಳ್ಳಿ ಹಳ್ಳಿಯಿಂದ ನನ್ನ ಅಕ್ಕ ತಂಗಿಯರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಆಗಮಿಸಿದ್ರ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೀನಿ ಈಗ ನಾ ಅಕ್ಕ ತಮಗೆಯನ್ನ ಯಾಕೆ ಕರೆಸಿದೀವಿ ಅಂತ ಈಗ ನಿಮ್ಗೆ ಅಂದ್ರೆ ಒಂದು ಯಾವುದೇ ಕಾರ್ಯಕ್ರಮ ಮಾಡುವಾಗ ಅದರ ರೂಪುರೇಷನ್ಗಳನ್ನ ಹೇಳಕ್ಕೆ ನಿಮ್ಗೆ ಇಲ್ಲಿ ಕರೆಸಿದ್ವಿ ಲಾಸ್ಟ್ ತಿಂಗಳು ಇಪ್ಪತ್ ಇಪ್ಪತ್ತನೇ ತಾರೀಕು ನಾನು ಒಂದು ಉದ್ಯೋಗ ಮೇಳವನ್ನು ಪೂನ್ ಚಂದ ಚೌಡ್ರೆಯಲ್ಲಿ ಏರ್ಪಡಿಸಿದ್ವು ಆ ಕಾರ್ಯಕ್ರಮಕ್ಕೆ ಎಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಯಶಸ್ಸಿ ಕಾಣಲಾದಂತ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿನಿ ನಿಮ್ಮ ಮಕ್ಕಳಲ್ಲಿ ಯಾರಿಗಾದ್ರೂ ಜಾಬ್ ಸಿಗದೆ ಇದ್ರೆ ಅಂತವರು ನಮ್ಮ ಕಾಂಗ್ರೆಸ್ ಪಕ್ಷದ ಭವನ ಇದೆ ಬಾಲಾಜಿ ಭವನ ಹತ್ರ ಅಲ್ಲಿ ನೀವು ಅರ್ಜಿಯನ್ನು ಕೊಡಬಹುದು ಯಾರಿಗಾದ್ರೂ ಉದ್ಯೋಗ ಅವಕಾಶಗಳು ಬೇಕಾದ್ರೆ ನಾವು ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀವಿ ಈ ಕಾರ್ಯಕ್ರಮಕ್ಕೆ ಮಂಜಣ್ಣ ಅವರು ನಮ್ಮ ಕೋಲಾರ ಶಾಸಕರಾದಂತ ಮಂಜಣ್ಣ ಅವರು ಮತ್ತು ನಮ್ಮ ಜಿಲ್ಲಾ ಮಂತ್ರಿಯಾದಂತ ಸುರೇಶನ್ ಅವರು ಕೂಡ ಆಗಮಿಸಿದ್ದಾರೆ ಈ ಕಾರ್ಯಕ್ರಮ ಮಾಡಬೇಕಂತ ನಾವು ಆರು ತಿಂಗಳ ಹಿಂದೆನೆ ನಿರ್ಧಾರ ಮಾಡ್ತೀವಿ ನಮ್ಮ ನೀಲ್ಕನ್ ಅವರು ಬದುಕಿದ್ದಾಗ ಈ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು ಅಂತ ಒಂದು ರೂಪರೇಷವನ್ನು ಸಿದ್ಧಪಡಿಸಿದ್ರು ನಾನು ಐದು ಹೆಸರುಗಳನ್ನ ಪ್ರಪೋಸಲ್ ಮಾಡ್ತೀನಿ ಈ ಕಾರ್ಯಕ್ರಮಕ್ಕೆ ಏನ್ ಹೆಸರು ಇಡಬೇಕು ಅಂತ ಆ ಐದು ಹೆಸರಲ್ಲಿ ಸೆಲೆಕ್ಷನ್ ಮಾಡಿದ್ದು ದೀರ್ಘ ಸುಮಂಗಲಿ ಭವ ಅಂತ ನಮ್ಮ ನೀಲಕಂಡಮ್ಮ ಅವರು ಇಲ್ಲದೆ ಇದ್ದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿದೆ ಅವರು ನಿಧನರಾಗಿದ್ದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮುಂದೂಡಿಕೊಂಡು ಬಂದು ಇಲ್ಲ ಅಂದ್ರೆ ಈಗಾಗ್ಲೇ ನಾವು ಯಾವಾಗ್ಲೂ ಮಾಡಬೇಕಾಗಿತ್ತು ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮ ಮುಖ ಎಲ್ಲ ನೋಡ್ತಾ ಇದ್ದೀನಿ ಎಲ್ಲರೂ ಬುದ್ಧಿವಂತರಿದ್ರ ಮುಂದಿನ ದಿನಗಳಲ್ಲಿ ನಿಮ್ಮ ನೀವು ಕೂಡ ಸುಮಾರು ಜನ ಪಕ್ಷದ ಕಾರ್ಯಕ್ರಮಗಳಲ್ಲಿ ಸಂಘಟನೆಯಲ್ಲಿ ಪಾಲ್ಗೊಳ್ಳಕ್ಕೆ ತುಂಬಾ ಜನ ಮಾಡಬಹುದು ಯಾಕಂದ್ರೆ ಎಲ್ಲ ನಾಲೆಡ್ಜ್ ಇರುವಂತ ಎಲ್ಲ ಲೀಡರ್ಶಿಪ್ ಕ್ವಾಲಿಟಿ ಇರುವಂತ ಎಲ್ರು ಹೆಣ್ಮಕ್ಳು ಇದ್ದೀರಾ ಈ ಭಾಗದಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಜನ ಮಾಡ್ತಾರೆ ಅದರಲ್ಲಿ ನಮ್ಮ ಪದ್ಮಕ ಶಿಕ್ಷರ ಇನ್ನೂ ಕೆಲವರು ಬರ್ತಾ ಇದಾರೆ ನೀವಲ್ಲಿ ನೀವು ಕೂಡ ಸರಿ ಪಕ್ಷದ ಕಾರ್ಯಕ್ರಮಗಳಿಗೆ ಆಸಕ್ತಿ ಇರೋರು ಮುಂದಿನ ದಿನಗಳಲ್ಲಿ ಸ್ವಲ್ಪ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದ್ದು ಎಲ್ಲ ಪಕ್ಷದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಒಳ್ಳೇದ್ ಅನ್ಸುತ್ತೆ ಯಾಕಂದ್ರೆ ಎಲ್ಲಾ ನೋಡ್ತಾ ಇದ್ರೆ ಎಲ್ಲಾ ಬುದ್ಧಿವಂತರ ಇದ್ರ ಹಾಗೆ ಈ ಕಾರ್ಯಕ್ರಮ ರೂಪರೇಷರ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ ನಮ್ಮ ಸರ್ವಜ್ಞ ಹೇಳ್ತಾರೆ ಆವಾಗಲೇ ಈ ಅಕ್ಕ ಅವರು ಒಂದ್ ಮಾತು ಹೇಳಿದ್ರು ನಾವು ಈ ಮುಳಭಾಗಲ ತಾಲೂಕು ಆಂಧ್ರದ ಗಡಿಭಾಗದಲ್ಲಿದೆ ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ನನಗೆ ಕಳೆದ ಇಪ್ಪತ್ತನೇ ತಾರೀಕು ಉದ್ಯೋಗ ಮೇಳದಲ್ಲಿ ನಿರುದ್ಯೋಗ ಸಮಸ್ಯೆ ಬಗ್ಗೆ ನಮ್ಗೆ ಕಣ್ಣಿಂದ ನೋಡಿದೀವಿ ಎಷ್ಟೊಂದು ನಿರುದ್ಯೋಗ ಸಮಸ್ಯೆ ಇದೆ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲದೆ ಎಷ್ಟು ಜನ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿದೆ ಇದು ಇಪ್ಪತ್ತನೇ ತಾರೀಕು ಆದ ಮೇಲೆ ನಾನು ಇಲ್ಲಿ ಎಂ ಎಲ್ ಎ ಇಲ್ಲ ಅದರಿಂದ ನಾನೇನ್ ಮಾಡಿದೆ ನಮ್ಮ ಪತ್ತೊಂದು ಮನೆ ಜೊತೆ ಮಾತುಕತೆ ಮಾಡಿದೆ ಮುಳಭಾಗಲದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ ಅದರಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಕಂಪನಿಗಳ ಅವಶ್ಯಕತೆ ಇದೆ ಅಂತ ಇಪ್ಪತ್ತನೇ ತಾರೀಕು ಆದ್ಮೇಲೆ ನಾನು ಒಮ್ಮೆ ಹೋಗಿ ಅವ್ರ ಹತ್ರ ಮಾತುಕತೆ ಮಾಡ್ತೇನೆ ನಾನು ಸರ್ಕಾರಕ್ಕೆ ಗಮನಕ್ಕೆ ತರ್ತೇನೆ ದೇವಾಲಯ ಸಮುದ್ರದ ಬಳಿ ಎಕರೆಯನ್ನ ಸ್ವಾಧೀನ ಪಡಿಸಿ ಅಲ್ಲಿ ಕಂಪನಿಗಳನ್ನ ತರುವ ಪ್ರಯತ್ನ ಪಡ್ತೀನಿ ಅಂತ ಕೂಡ ನನಗೆ ನನ್ನ ಹತ್ರ ಮಾತ್ರ ಆಶ್ವಾಸನೆ ಕೊಟ್ಟಿದ್ದಾರೆ ಅದ ಮುಂದುವರೆದ ಭಾಗವಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಪುತ್ತೂರು ಮಂಜನ್ನ ಮತ್ತು ಜಿಲ್ಲಾ ಮಂತ್ರಿಗಳು ಆಗಮಿಸಿರ್ತಾರೆ ಆ ದಿನ ನಮ್ಮ ಪಕ್ಷದ ಪರವಾಗಿ ಅವರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರಕ್ಕೆ ಪ್ರಯತ್ನ ಪಡ್ತೀವಿ ಈ ವಿಷಯ ಕಾರ್ಖಾನೆಗಳನ್ನು ಮತ್ತು ಕಂಪನಿಗಳನ್ನು ಓಪನ್ ಮಾಡಲಿಕ್ಕೆ ಅವರ ಗಮನಕ್ಕೆ ನಾವು ಎಲ್ಲರೂ ಸೇರಿ ಪ್ರಯತ್ನ ಪಡೋಣ ಪ್ರಯತ್ನ ಮಾಡ್ತೀವಿ ಇದೇ ರೀತಿ ಇವತ್ತು ನಿಮ್ಮನ್ನ ಇಲ್ಲಿ ಕರೆದಿರುವ ಮೊದಲು ಈ ದೇಶ ಸುಮಾರು ಈಗ ಇಲ್ಲಿ ಆರು ಸಾವಿರದಿಂದ ಏಳು ಸಾವಿರ ಅಕ್ಕ ತಂಗಿಯರು ಬರುವ ನಿರೀಕ್ಷೆ ಇದೆ ಆರಿಂದ ಏಳು ಸಾವಿರ ಅಕ್ಕ ತಂಗಿಯರು ಬಂದಾಗ ನೂಕು ನಕ್ಕಲು ಅವರ ಆಗುವ ಚಾನ್ಸಸ್ ಇರುತ್ತೆ ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸರ್ವಜ್ಞ ದೌಡರನ್ನ ನಿಮಿಸಿದೀವಿ ಯಾವ ತರ ಮಾಡಬೇಕು ಇಲ್ಲಿ ಆಮೇಲೆ ಈ ಇಲ್ಲಿ ಸುತ್ತಮುತ್ತಲ ನಲಕ ಪಂಚಾಯಿತಿಯಿಂದ ಯಾವ ರೀತಿ ಸಪೋರ್ಟ್ ತಗೋಬೇಕು ಲೀಡರ್ಗೂ ಅವ್ರ ಜೊತೆಯಲ್ಲಿ ಯಾವತರ ಮಾತುಕತೆ ಮಾಡಿ ಯಾವತರ ಪೆಂಡಲ್ ಹಾಕಬೇಕು ಯಾವ ತರ ಹೆಣ್ಮಕ್ಕಳನ್ನು ಕೂಡಿಸಬೇಕು ಯಾವ ರೀತಿ ಮಾಡಬೇಕು ಅಂತ ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ ನಿಮ್ಮಲ್ಲಿ ಕೆಲವರು ಆ ಜವಾಬ್ದಾರಿಯನ್ನು ವಹಿಸಬೇಕಾಗತ್ತೆ ಯಾವ ರೀತಿ ಅಂದ್ರೆ ಒಂದು ಐನೂರ ಐನೂರು ಜನ ಇಲ್ಲ ನಾನ್ನೂರು ನಾನೂರು ಜನ ಕಂಪಾರ್ಟ್ಮೆಂಟ್ ಮಾಡ್ತಾರೆ ಯಾವ ರೀತಿ ಮಾಡ್ತಾರೆ ಯಾವ ರೀತಿ ಕೊಡ್ಬೇಕನ್ನ ಮುಂದಿನ ಕಾರ್ಯಕ್ರಮದ ಬಗ್ಗೆ ನಮ್ಮ ಸರ್ವಜ್ಞನ ಅವರು ವಿವರಿಸ್ತಾರೆ ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಲ್ಲ ಈ ಕಾರ್ಯಕ್ರಮ ಗಟ್ಟಗೋಡಿ ವೆಂಕಟರಮಣ ಸ್ವಾಮಿ ಟೆಂಪಲ್ ನಲ್ಲಿ ಪ್ರಾರಂಭ ಮಾಡಿದೀವಿ ಪ್ರತಿಯೊಂದು ಪಂಚಾಯತ್ಗೂ ಎಲ್ಲ ಹೋಗಿ ಈ ಕಾರ್ಯಕ್ರಮವನ್ನು ತಲುಪಿಸ್ತೀವಿ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮ ತಲುಪಬೇಕಂತ ನಾವು ನಿರೀಕ್ಷೆ ಮಾಡಿದೀವಿ ಇನ್ನ ಸೆವೆಂಟಿ ಪರ್ಸೆಂಟ್ ಏಟಿ ಪರ್ಸೆಂಟ್ ಮಾತ್ರ ಬರ್ಬೋದು ಕೆಲವರು ಬರದೇ ಇರ್ತಾರೆ ಅದರಿಂದ ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ನಮ್ಮ ಧರ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಹೇಳಿಬಿಟ್ಟು ಚಿಂತನೆ ಮಾಡಿದ್ದೀವಿ ಇನ್ನು ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ಬೇಕು ನಿಮ್ಮ ಸಪೋರ್ಟ್ ಬೇಕು ನಮ್ಮ ಎಲ್ಲ ಮುಖಂಡರ ಸಪೋರ್ಟ್ ಬೇಕು ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳ ಜೊತೆಗೆ ನಮ್ಮ ಎಲ್ಲಾ ಲೀಡರ್ಗಳು ಸಪೋರ್ಟ್ ಮಾಡಿ ಎಲ್ಲ ನಿಂತು ಅವ್ರಿಗೂ ನೀವು ಕೈ ಜೋಡಿಸಬೇಕಂತ కడు మాతలను మాట్లాడికి అవకాశ కొట్ట తమ ఎల్లూ ఒక్క నన్ను మాతను ముగ్సినాను జై హింద్ జై కర్ణాటక